ಮೂಕೋಪಿ ಯತ್ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರತಮಾಶ್ರಯೇ. ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಇವತ್ತಿನ ವಿಡಿಯೋದಲ್ಲಿ ನಾಳೆಯ ಗುರುವಾರ ಬಹಳ ವಿಶೇಷತೆಯೊಂದಿಗೆ ಬರ್ತಿದೆ. ಆ ವಿಶೇಷತೆ ಏನು ಅನ್ನೋದನ್ನು ತಿಳಿಸ್ಕೊಡೋದ್ರ ಜೊತೆಗೆ ನಿಮಗೆ ಆಗಲಿ ಅಥವಾ ನಿಮ್ಮ ಮನೆಗಳಲ್ಲಿ ಯಾರಿಗೇ ಆಗಲಿ ಮಾಟ ಮಂತ್ರದ ಪ್ರಯೋಗ ಆಗಿದೆ, ಅದರಿಂದ ಆಗ್ತಿರೋ ತೊಂದರೆಗಳನ್ನ ಯಾವ ರೀತಿ ನಿವಾರಣೆ ಮಾಡ್ಕೋಬಹುದು ಅನ್ನೋದನ್ನು ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತೀನಿ. ಡಿಸೆಂಬರ್ 11ನೇ ತಾರೀಕು ಗುರುವಾರ ಶಾರದಾ ದೇವಿ ಜಯಂತಿ ಇದೆ. ರಾಘವೇಂದ್ರ ಸ್ವಾಮಿಗಳ ವಾರದ ಜೊತೆಗೆ ಶಾರದಾ ದೇವಿಯ ಜಯಂತಿ ಕೂಡ ಬರ್ತಿದೆ. ಶಾರದಾ ದೇವಿಯ ಅನುಗ್ರಹ ಹಾಗೆ ರಾಘವೇಂದ್ರ ಸ್ವಾಮಿಯವರ ಅನುಗ್ರಹನ ಪಡ್ಕೊಳ್ಳೋದಕ್ಕೆ ಮನೇಲಿ ಸರಳವಾಗಿ ರಾಯರ ಸೇವೆಯ ಜೊತೆಗೆ ಶಾರದಾ ದೇವಿಯ ಸೇವೆ ಅಂದರೆ ಶಾರದಾ ದೇವಿಯ ಪೂಜೆ ಕೂಡ ಮಾಡಿಕೊಡಿ. ಇವತ್ತು ನಾವು ಎಷ್ಟೋ ಕಷ್ಟ ಕಾರ್ಪಣ್ಯಗಳನ್ನ ಪಡ್ತಿದ್ದೀವಿ ಅಂದರೆ ಅದಕ್ಕೆ ನಮ್ಮ ಅಜ್ಞಾನನೇ ಕಾರಣ ಆಗಿದೆ. ಸೊ ಅಜ್ಞಾನದ ಅಂಧಕಾರನ ತೆಗೆದು ಜ್ಞಾನದ ಬೆಳಕು ನಮಗೆ ಕೊಡಬೇಕು, ಜ್ಞಾನದ ಬೆಳಕು ನಮಗೆ ಬರಬೇಕು ಅಂದರೆ ನಾವು ಗುರುಗಳ ಸೇವೆಯ ಜೊತೆಗೆ ನಾಳೆಯ ದಿನ ಸರಸ್ವತಿ ದೇವಿಯ ಪೂಜೆ ಕೂಡ ಮಾಡಬೇಕು. ಎಲ್ಲ ವಯಸ್ಸಿನವ್ರಿಗೂ ಜ್ಞಾನ ಅನ್ನೋದು ಬಹಳ ಮುಖ್ಯ. ಬರೀ ಓದ್ತಿರುವಂಥ ವಿದ್ಯಾರ್ಥಿಗಳಿಗೆ ಮಾತ್ರ ವಿದ್ಯೆ ಬೇಕಾ, ಜ್ಞಾನ ಅನ್ನೋದು ಬೇಕಾ? ಎಲ್ಲರಿಗೂ ಕೂಡ ಜ್ಞಾನ ಅನ್ನೋದು ಬಹಳ ಮುಖ್ಯ. ಹಾಗಾಗಿ ನಾಳೆ ರಾಯರ ಸೇವೆಯ ಜೊತೆಗೆ ಶಾರದಾ ದೇವಿ ಹತ್ರ ಬೇಡ್ಕೊಳ್ಳಿ, ಅಜ್ಞಾನದ ಕತ್ತಲನ್ನು ಕಳೆದು ಜ್ಞಾನದ ಬೆಳಕನ್ನು ನಮ್ಮ ಬದುಕಲ್ಲಿ ಕೊಡಿ ಅಂತ ಹೇಳಿ. ಮನೇಲಿ ಸರಳವಾಗಿ ನೀವು ಶಾರದಾ ದೇವಿಯ ಫೋಟೋ ಇದ್ದರೆ ಇಟ್ಟು ಪೂಜೆನ ಸಲ್ಲಿಸಿ. ಶಾರದಾ ದೇವಿ ಫೋಟೋ ಇಟ್ಕೊಂಡಿಲ್ಲ ಅಂತ ಅನ್ನೋರು ಪರಿಮಳ ಗ್ರಂಥ ಇದ್ದರೆ ಅದನ್ನೇ ಶಾರದಾ ದೇವಿಯ ರೂಪ ಅಂತ ತಿಳಿದು ಪರಿಮಳ ಗ್ರಂಥಕ್ಕೆ ಪೂಜೆನ ಸಲ್ಲಿಸಿ. ಪರಿಮಳ ಗ್ರಂಥನೂ ಇಲ್ಲ ಅಂದರೆ ರಾಘವೇಂದ್ರ ಸ್ವಾಮಿಯವರೇ ಸಾಕ್ಷಾತ್ ಶಾರದಾ ದೇವಿಯ ರೂಪ ಅಂತ ತಿಳಿದು ಪೂಜೆನ ಸಲ್ಲಿಸಿ. ಪೂಜೆ ಸಲ್ಲಿಸುವಂತಹ ಸಮಯದಲ್ಲಿ ಶಾರದಾ ದೇವಿಯ ಮನಸ್ಸಲ್ಲಿ ಸ್ಮರಣೆ ಮಾಡ್ತಾ ನೆನಪು ಮಾಡ್ಕೊಳ್ತಾ ರಾಯರ ಮುಂದೆ ಕೂತ್ಕೊಂಡು ಈ ಒಂದು ಸ್ತೋತ್ರ ಅಥವಾ ಶ್ಲೋಕನ ಒಂದು 3 ಬಾರಿ ಇಲ್ಲ 7 ಬಾರಿ ಹೇಳ್ಕೊಳ್ಳಿ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಇದನ್ನು ಒಂದು 3 ಬಾರಿ 7 ಬಾರಿ ಹೇಳ್ಕೊಳ್ಳಿ. ನಿಮ್ಮ ಮನೆಗಳಲ್ಲಿ ಯಾರಾದರೂ ಓದ್ತಿರುವಂತಹ ಮಕ್ಕಳಿದ್ರೆ ಪ್ರತಿನಿತ್ಯ ಆ ಮಕ್ಕಳ ಹತ್ರ ಈ ಶ್ಲೋಕನ ಪೂಜ್ಯಾಯ ರಾಘವೇಂದ್ರಾಯ ಆ ಸ್ತೋತ್ರದ ಜೊತೆಗೆ ಆ ಮಂತ್ರದ ಜೊತೆಗೆ ಪ್ರತಿನಿತ್ಯ ಹೇಳ್ಸೋದ್ರಿಂದ ನಿಮ್ಮ ಮಕ್ಕಳ ಹತ್ರ ಸರಸ್ವತಿ ದೇವಿಯ ಸ್ತೋತ್ರನೂ ಮಕ್ಕಳಲ್ಲಿ ಹೆಚ್ಚಿನ ಜ್ಞಾನ ಅನ್ನೋದು ಹೆಚ್ಚಾಗುತ್ತೆ. ಮತ್ತು ರಾಘವೇಂದ್ರ ಸ್ವಾಮಿಯವರು ಒಂದು ರೀತಿ ಜ್ಞಾನ ಭಂಡಾರನೇ ಹೊತ್ತು ಕೂಳ್ತಿದ್ದಾರೆ. ಅವ್ರ ಬಳಿ ನಾವು ಜ್ಞಾನನ ಬೇಡ್ಕೊಂಡಾಗ ನಮ್ಮ ಅಜ್ಞಾನದ ಕತ್ತಲನ್ನು ಕಳೆದು ಜ್ಞಾನನ ನಮಗೆ ಕರುಣಿಸಿ ಅಂತ ಬೇಡ್ಕೊಂಡಾಗ ಯಥೇಚ್ಛವಾಗಿ ನಮಗೆ ಜ್ಞಾನ ಅನ್ನೋದನ್ನು ರಾಘವೇಂದ್ರ ಸ್ವಾಮಿಯವರು ಕರುಣಿಸ್ತಾರೆ. ನಾವು ಡೈರೆಕ್ಟಾಗಿ ಯಾವುದೇ ಒಂದು ದೇವ್ರ ಬಳಿ ಹೋಗಿ ಅನುಗ್ರಹ ಆಶೀರ್ವಾದನ ಪಡ್ಕೊಳ್ಳೋದು ಕಷ್ಟ. ಯಾಕಂತ ಅಂದರೆ ನಮಗೆ ಭಗವಂತನ ಅನುಗ್ರಹ ಆಗೋದು ಅಷ್ಟು ಸುಲಭ ಅಲ್ಲ. ಆದರೆ ರಾಘವೇಂದ್ರ ಸ್ವಾಮಿಯವರು ನಮಗೆ ಮತ್ತು ದೇವಾನ್ ದೇವತೆಗಳಿಗೆ ಕೊಂಡಿಯಾಗಿ ಒಂದು ರೀತಿ ಇದ್ದಾರೆ. ನಮ್ಮ ಯಾವುದೇ ಕಷ್ಟ ಕಾರ್ಪಣ್ಯಗಳನ್ನ ನಾವು ಮೊದಲು ರಾಯರ ಬಳಿ ಹೇಳ್ಕೊಂಡಾಗ rayaru ಭಗವಂತನ ಪಾದಕ್ಕೆ ಭಗವಂತನಿಗೆ ತಲುಪಿಸಿ ನಮ್ಮ ಕಷ್ಟ ಕಾರ್ಪಣ್ಯಗಳನ್ನ ನಮ್ಮಿಂದ ದೂರ ಮಾಡ್ತಾರೆ. ಆ ಕಾರಣಕ್ಕೆ ನೀವು ನಾಳೆ ರಾಯರ ಹತ್ರ ಬೇಡ್ಕೊಳ್ಳಿ, ಸ್ವಾಮಿ ನಮಗೆ ಅಜ್ಞಾನನ ಕಳೆದು ಜ್ಞಾನ ಅನ್ನೋದನ್ನು ಕರುಣಿಸಿ, ಶಾರದಾ ದೇವಿಯ ಮುಖಾಂತರ ವಿದ್ಯೆ ಅನ್ನೋದನ್ನು ನಮ್ಮ ಮಕ್ಕಳುಗಳಿಗೆ ಕರುಣಿಸಿ, ಹೆಚ್ಚಿನ ಅನುಗ್ರಹ ಮಾಡಿ ವಿದ್ಯಾಭ್ಯಾಸದಲ್ಲಿ ಅಂತ ಹೇಳಿ ರಾಯರ ಹತ್ರ ನೀವು ಪ್ರಾರ್ಥನೆಯನ್ನು ಸಲ್ಲಿಸಿದ್ರೆ ಶಾರದಾ ದೇವಿಗೆ ಹೋಗಿ ಮುಟ್ಟುತ್ತೆ. ಶಾರದಾ ದೇವಿಯ ಅನುಗ್ರಹದಿಂದ ನಿಮಗೆ ಜ್ಞಾನದ ಬೆಳಕು ಹೆಚ್ಚಾಗಿ ಸಿಗುತ್ತೆ. ಮನೇಲಿ ಫೋಟೋ ಇದೆ ಶಾರದಾ ದೇವಿದು ಅಂದರೆ ಶಾರದಾ ದೇವಿಯ ಫೋಟೋನ ಇಟ್ಟು ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು ಏನಾದರೂ ಒಂದು ನೈವೇದ್ಯನ ಮಾಡಿ ಸಮರ್ಪಣೆನ ಮಾಡೋದ್ರ ಜೊತೆಗೆ ಕುಂಕುಮಾರ್ಚನೆ ಕೂಡ ನೀವು ಶಾರದಾ ದೇವಿಗೆ ಮಾಡ್ಬೋದು. ಇಲ್ಲ ಫೋಟೋ ಏನಿಲ್ಲ ಅಂದರೆ ಆಲ್ರೆಡಿ ನಾನು ಹೇಳಿದ್ನಲ್ಲ, ರಾಯರನ್ನೇ ಸರಸ್ವತಿ ದೇವಿಯ ರೂಪದಲ್ಲಿ ನೋಡಿ ರಾಯರ ಹತ್ರನೇ ಸರಸ್ವತಿ ದೇವಿಯ ಅನುಗ್ರಹ ನಮಗಾಗಲಿ ಅಂತ ಬೇಡ್ಕೊಂಡ್ರೆ ಸಾಕು, ಶಾರದಾ ದೇವಿಯ ಅನುಗ್ರಹ ನಿಮ್ಮೆಲ್ಲರ ಮೇಲೂ ಸಿಗುತ್ತೆ ರಾಯರ ದಯೆಯಿಂದ. ಪ್ರತಿಯೊಬ್ಬರಿಗೂ ಜ್ಞಾನ ಅನ್ನೋದು ಬೇಕೇ ಬೇಕು, ಬಹಳ ಮುಖ್ಯ ಜೀವನದಲ್ಲಿ. ಜ್ಞಾನ ಅನ್ನೋದಿಲ್ಲ ಅಂದರೆ ನಾವೇನೊಂದು ಕೂಡ ಮಾಡೋದಕ್ಕಾಗಲ್ಲ. ಹಾಗಾಗಿ ರಾಯರ ಹತ್ರ ನೀವು ಭಕ್ತಿ ಶ್ರದ್ಧೆಯಿಂದ ಬೇಡ್ಕೊಳ್ಳಿ, ಸ್ವಾಮಿ ನಮ್ಮ ಅಜ್ಞಾನನ ಕಳೆದು ಜ್ಞಾನ ಅನ್ನೋದನ್ನು ಕೊಟ್ಟು ನಮಗೆ ಅನುಗ್ರಹ ಮಾಡಿ ಅಂತ. ತುಂಬ ಹಿರಿಯರು ಮತ್ತು ತಿಳಿದಿರೋರು ಹೇಳ್ತಾರೆ, ರಾಯರ ಬಳಿ ನಾವು ಹೋದಾಗ ಏನೊಂದನ್ನೂ ಕೂಡ ಬೇಡಬಾರ್ದು, ಬೇಡದಾದರೆ ಜ್ಞಾನ ಅನ್ನೋದನ್ನು ಕೊಡಿ ಅಂತ ಬೇಡಬೇಕು ಅಂತ. ಯಾಕಂದರೆ ರಾಯರ ಬಳಿ ಜ್ಞಾನ ಭಂಡಾರನೇ ಇದೆ. ಅದರಲ್ಲಿ ನಾವು ಜ್ಞಾನನ ಬೇಕು ಅಂತ ಕೇಳ್ಕೊಂಡಾಗ ಯಥೇಚ್ಛವಾಗಿ ನಮಗೆ ಅನುಗ್ರಹನ ಮಾಡ್ತಾರೆ. ಹಾಗೆ ನಾನು ಆವಾಗಲೇ ಹೇಳ್ದಾಗೆ ನಿಮ್ಮ ಮನೆಗೆ ಅಥವಾ ನಿಮ್ಮ ಮನೆ ಯಾವುದೇ ಸದಸ್ಯರಿಗೆ ಮಾಟ ಮಂತ್ರದ ಪ್ರಯೋಗ ಆಗಿದೆ ಅಂತ ಹೇಳಿ ನೀವು ಎಷ್ಟೋ ಕಡೆ ಅಲ್ದಾಡಿರ್ತೀರ ಮತ್ತು ಎಷ್ಟೋ ದುಡ್ಡನ್ನು ನೀವು ಖರ್ಚು ಮಾಡಿರ್ತೀರ. ಆ ಮಾಟ ಮಂತ್ರದ ಪ್ರಯೋಗದಿಂದ ನಿಮಗೆ ಆಗ್ತಿರುವಂಥ ಒಂದು ತೊಂದರೆಗಳನ್ನ ನಿವಾರಣೆ ಮಾಡ್ಕೋಬೇಕು ಅಂತ ನೀವೆಷ್ಟೇ ಪ್ರಯತ್ನ ಪಟ್ಟರೂ ಆ ಮಾಟ ಮಂತ್ರದ ಪ್ರಯೋಗದಿಂದ ನಿಮ್ಗೆ ಆಗ್ತಿರೋ ತೊಂದರೆಗಳು ಹೆಚ್ಚಾಗ್ತಿದೆ ಹೊರತು ಕಮ್ಮಿ ಆಗ್ತಿಲ್ಲ, ಅದರಿಂದ ನಮಗೆ ಸಿಕ್ಕಾಪಟ್ಟೆ ಸಮಸ್ಯೆಗಳಾಗ್ತಿದೆ ಅಂತ ಅನ್ನೋರು ನಿಮಗೆ ಬೆಸ್ಟು ಒಂದು ಸೊಲ್ಯೂಷನ್ ಅಂತ ಅಂದರೆ ರಾಘವೇಂದ್ರ ಸ್ವಾಮಿಗಳು. ರಾಘವೇಂದ್ರ ಸ್ವಾಮಿಗಳು ಎಲ್ಲಿ ನೆಲೆಸಿರ್ತಾರೋ ಅಂಥ ಕಡೆ ಯಾವ ಭೂತ ಪ್ರೇತ ಈ ಮಾಟ ಮಂತ್ರಗಳು ಹತ್ತಿರ ಕೂಡ ಸುಳಿಯಲ್ಲ. ಹಾಗಾಗಿ ನಾಳೆ ಗುರುವಾರ ಬರ್ತಿದೆ, ಯಾರ ಮನೆಗಳಲ್ಲಿ ಒಂದು ಈ ಮಾಟ ಮಂತ್ರದ ಸಮಸ್ಯೆ ಇದೆ, ಇದರಿಂದ ನಾವು ಹೊರಗಡೆ ಬರೋದಕ್ಕೆ ಆಗ್ತಿಲ್ಲ, ಎಷ್ಟೋ ದುಡ್ಡು ಖರ್ಚು ಮಾಡಿದ್ದೀವಿ, ಎಷ್ಟೊಂದು ದೇವಸ್ಥಾನಗಳಿಗೆ ಹೋಗಿದ್ದೀವಿ, ಆದರೂ ಕೂಡ ನಮಗೆ ಏನು ಪರಿಹಾರ ಸಿಗ್ತಿಲ್ಲ ಅಂತ ಅನ್ನೋರು ಮೊದಲು ನಿಮ್ಮ ಮನೆಗಳಿಗೆ ರಾಯರ ಫೋಟೋನ ತೊಗೊಂಡೋಗಿ. ಒಂದು ನಿಮ್ಗೆ ಯಾರಾದರೂ ರಾಯರ ಫೋಟೋನ ದಾನವಾಗಿ ಕೊಟ್ಟರೆ ದಯವಿಟ್ಟು ಸ್ವೀಕಾರ ಮಾಡಿ. ಕೆಲವರು ರಾಯರ ಸೇವೆ ಅಂತ ಹೇಳಿ ತಿಳಿದು ಫೋಟೋಗಳನ್ನು ಕೂಡ ರಾಯರ ಹತ್ರ ಬೇಡ್ಕೊಂಡು ದಾನ ಕೊಡ್ತಿರ್ತಾರೆ. ಒಟ್ಟಿನಲ್ಲಿ rayaru ನಿಮಗೆ ಯಾವ ಮುಖಾಂತರನಾದರೂ ಬರ್ಬೋದು, ಹೀಗೆ ಬರ್ತಾರೆ ಅಂತ ಹೇಳೋದಕ್ಕಾಗಲ್ಲ. ನಿಮ್ಗೆ ಯಾರ ಮುಖಾಂತರನೂ ರಾಯರ ಫೋಟೋ ಬಂದು ತಲುಪಿಲ್ಲ ಅಂದರೆ ನೀವೇ ಖುದ್ದಾಗಿ ಒಂದು ಫೋಟೋ ಅಂಗಡಿಗಳಿಗೆ, ದೇವ್ರ ಫೋಟೋ ಅಂಗಡಿಗಳಿಗೆ ಹೋಗಿ ನಾಳೆಯ ದಿನ ಒಂದು ಫೋಟೋನ ತೊಗೊಂಡು ಬಂದು ನಿಮ್ಮ ಮನೆಗಳಲ್ಲಿ ಇಟ್ಟು ರಾಯರನ್ನ ಪ್ರತಿನಿತ್ಯ ಪೂಜಿಸ್ತಾ ಬನ್ನಿ. ಯಾವ ಒಂದು ಮನೆಗಳಲ್ಲಿ ರಾಯರ ಸೇವೆ ಪ್ರತಿನಿತ್ಯ ಮಾಡ್ತಾರೋ ಅಂಥವ್ರ ಮನೇಲಿ ಯಾವುದೇ ಒಂದು ಮಾಟ ಮಂತ್ರಗಳು ಅಥವಾ ಭೂತ ಪ್ರೇತಗಳ ತೊಂದರೆಗಳು ಆಗದೇ ಇಲ್ಲ. ಇವಾಗ ಯಾರೋ ವಿಡಿಯೋದಲ್ಲಿ ಈಗ ನಾನೇ ಅಂತ ಹೇಳಿ ಹೇಳ್ತಾ ಇದ್ದಾರೆ, ಮಾಟ ಮಂತ್ರಗಳ ತೊಂದರೆ ಆಗಲ್ಲ ರಾಯರ ಫೋಟೋನ ಮನೇಲಿ ತಂದಿಟ್ರೆ ಅಂತ ಹೇಳಿ ನಾಳೆ ದಿನ ಹೋಗ್ಬಿಟ್ಟು ಫೋಟೋನ ತೊಗೊಂಡು ಬಂದ್ಬಿಟ್ಟು ಶಾರದಾದೇವಿ ಜಯಂತಿ ಕೂಡ ಇದೆ ಒಳ್ಳೇದಾಗುತ್ತೆ ಅಂತ ಹೇಳಿ ಸುಮ್ಮನೆ ತಂದು ಒಂದು ಕಡೆ ಇಡೋದಲ್ಲ. rayaru ಒಮ್ಮೆ ನಿಮ್ಮ ಮನೆಗಳಿಗೆ ನಿಮ್ಮ ಮನಸ್ಸುಗಳಿಗೆ ಬರ್ತಿದ್ದಾರೆ ಅಂದರೆ ಅಲ್ಲಿ ಬದಲಾವಣೆ ಆಗೋದು ಅಕ್ಷರಸ್ಯ ಸತ್ಯ. ಹಾಗಾಗಿ ತಂದು ಒಂದು ಕಡೆ ಎಲ್ಲಂದರಲ್ಲಿ ಇಟ್ಬಿಟ್ಟು ಅವ್ರಿಗೆ ಆ ಗೌರವನ ಸಲ್ಲಿಸಬಾರ್ದು. ನಾವು ಗೌರವದಿಂದ ಅವ್ರನ್ನ ಒಂದು ಕಡೆ ಇಟ್ಟು ಪ್ರತಿನಿತ್ಯ ಏನೂ ಮಾಡದೇ ಇದ್ದರೂ ನೀವು ಪರವಾಗಿಲ್ಲ. ಇಲ್ಲಿ ನಾನು ಪ್ರತಿನಿತ್ಯ ರಾಯರಿಗೆ ಬಗೆ ಬಗೆ ಹೂಗಳನ್ನ ಹಾಕಿ ನೈವೇದ್ಯಗಳನ್ನ ಬಗೆ ಬಗೆಯಾಗಿ ಮಾಡಬೇಕು ಅಂತ ಹೇಳ್ತಿಲ್ಲ. ಒಂದು ಕಡೆ ಶುದ್ಧವಾದ ಜಾಗದಲ್ಲಿ ರಾಯರ ಫೋಟೋನ ಇಟ್ಟು ಪ್ರತಿನಿತ್ಯ ನಿಮಗೆ ತುಪ್ಪದಿಂದ ಆದರೆ ತುಪ್ಪದಿಂದ ದೀಪಗಳನ್ನ ಹಚ್ಚಿ ಅವ್ರಿಗೆ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳ್ತಾ ಬನ್ನಿ. ಇಲ್ಲ ನೀವು ಯಾವ ಒಂದು ಎಣ್ಣೆನ ದೀಪಗಳಿಗೆ ಬಳಸ್ತೀರೋ ಅದೇ ಎಣ್ಣೆನ ಬಳಸಿ ದೀಪಗಳನ್ನ ಹಚ್ಚಿ ಪ್ರತಿನಿತ್ಯ ರಾಯರ ಮುಂದೆ ನಿಂತು ಶ್ರೀ ರಾಘವೇಂದ್ರಾಯ ನಮಃ ಅಂತ 108 ಬಾರಿ ಇಲ್ಲ 21 ಬಾರಿ ಹೇಳ್ತಾ ಬನ್ನಿ. ನಿಮ್ಮ ಮನೆಗೆ ಯಾವುದೇ ಮಾಟ ಮಂತ್ರಗಳ ಅಥವಾ ಭೂತ ಪ್ರೇತಗಳ ತೊಂದರೆ ಇದ್ದರೂ ಕೂಡ rayaru ಕೆಲವೇ ದಿನಗಳಲ್ಲಿ ಅದರಿಂದ ನಿಮ್ಮನ್ನು ಹೊರಗಡೆ ಕರ್ಕೊಂಡು ಬರ್ತಾರೆ. ಎಷ್ಟೋ ಕಷ್ಟಪಟ್ಟಿರ್ತೀರ, ಎಷ್ಟೋ ದುಡ್ಡನ್ನ ಖರ್ಚು ಮಾಡಿರ್ತೀರ, ರಾಯರ ಸೇವೆಗೆ ಯಾವ ದುಡ್ಡು ಕೂಡ ಖರ್ಚಾಗಲ್ಲ. ಸಿಂಪಲ್ಲಾಗಿ ಮನೇಲಿ ಸರಳವಾಗಿ ನೀವು ರಾಯರ ಸೇವೆನ ಮಾಡೋದ್ರಿಂದ ಈ ಮಾಟ ಮಂತ್ರದಿಂದ ನೀವು ಒಂದು ರೀತಿ ಮುಕ್ತಿನ ಪಡ್ಕೋಬಹುದು. ತುಂಬಾ ಸರಳ ಇದೆ. ನಾವು ಗೊತ್ತಿಲ್ಲದೆ ರಾಯರಿಂದ ಯಾವ ಸಮಸ್ಯೆಗಳು ಕೂಡ ಪರಿಹಾರ ಆಗ ಹಾಗಿಲ್ಲ ಅನ್ನೋ ಹಾಗಿಲ್ಲ. ಅದರಲ್ಲೂ ಈ ಮಾಟ ಮಂತ್ರಗಳಿಗೆ rayaru ಒಂದು ರೀತಿ ರಾಮಬಾಣ ಇದ್ದ ಹಾಗೆ, ಅವ್ರ ಹತ್ರ ಯಾವುದೂ ಕೂಡ ಸುಳಿಯಲ್ಲ. ರಾಯರ ಫೋಟೋ ಜೊತೆಗೆ ನೀವು ರಾಯರ ಮಠಗಳಿಗೆ ಹೋಗಿ ನಿಮ್ಮ ಊರಲ್ಲಿ ಯಾವುದಾದ್ರೂ ರಾಯರ ಮಠ ಇದ್ದರೆ ಅಲ್ಲಿ ಮಂತ್ರಾಕ್ಷತೆನೂ ಕೂಡ ತಂದಿಟ್ಟು ಪೂಜಿಸೋದಕ್ಕೆ ಶುರು ಮಾಡಿ. 100% ನಿಮಗೇನಾದರೂ ಮಾಟ ಮಂತ್ರದ ಸಮಸ್ಯೆ ಇದ್ದರೆ ನಿಮ್ಮ ಮನೆಗಳಿಗೆ rayaru ಅದನ್ನು ದೂರ ಮಾಡೇ ಮಾಡ್ತಾರೆ. ಶೀಘ್ರದಲ್ಲೇ ನಿಮಗೆ ಅದರಿಂದ ಮುಕ್ತಿ ಅನ್ನೋದನ್ನು ಕೊಡೋದ್ರ ಜೊತೆಗೆ ರಾಯರ ಅನುಗ್ರಹ ಆಶೀರ್ವಾದದಿಂದ ನಿಮಗೆ ನೆಮ್ಮದಿ ಅನ್ನೋದನ್ನು ಕೂಡ raghavendraswamyಗಳು ಕರುಣಿಸ್ತಾರೆ. ಆದರೆ ನೀವು ರಾಯರ ಸೇವೆನ ಪ್ರತಿನಿತ್ಯ ಮಾಡಬೇಕು. ಶ್ರೀ ರಾಘವೇಂದ್ರಾಯ ನಮಃ ಅಂತ ಜೋರಾಗಿ 21 ಬಾರಿ ಆದರೂ ಹೇಳಬೇಕು. ನಿಮ್ಮನೇಲಿರುವಂತಹ ನೆಗೆಟಿವ್ ಎನರ್ಜಿ ಎಲ್ಲ ದೂರ ಹಾಗೆ ಹೊಟ್ಟೋಗ್ಬೇಕು. ಅದ್ರ ಜೊತೆಗೆ ಹನುಮಾನ್ ಚಾಲೀಸ್ ಕೂಡ ಹೇಳೋದನ್ನು ಶುರು ಮಾಡ್ಕೊಳ್ಳಿ. ಎಲ್ಲ ಸಮಸ್ಯೆಗಳಿಂದ rayaru ನಿಮ್ಮನ್ನು ಹೊರಗಡೆ ಕರ್ಕೊಂಡು ಬಂದು ಒಂದು ನೆಮ್ಮದಿ ಅನ್ನೋದನ್ನು ಕರುಣಿಸ್ತಾರೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು.